ಜೀವನವೆಲ್ಲ ಬೇವು ಬೆಲ್ಲ ಬಲ್ಲವರೆಲ್ಲ ನಂಬಿದರಲ್ಲ, ಜೀವನವೆಲ್ಲ ಬೇವು ಬೆಲ್ಲ ಬಲ್ಲವರೆಲ್ಲ ನಂಬಿದರಲ್ಲ, ಕಷ್ಟ ಸುಖ ಸಿಹಿ ಕಹಿ ಸಮವೆಲ್ಲ, ಕಷ್ಟ ಸುಖ ಸಿಹಿ ಕಹಿ ಸಮವೆಲ್ಲ, ಬೆಟ್ಟದೊಡೆಯ ಮಲ್ಲಯ್ಯನ ದಯವಿದ್ರೆ ಭಯವಿಲ್ಲ, ಮಲ್ಲಯ್ಯನ ದಯವಿದ್ರೆ ಭಯವಿಲ್ಲ. ಹೋಯ್ ಜಕ್ಕಣಕ್ ನಕ್ ಜಕ್ ಜಕ್ಕಣಕ್ ನಕ್ ಜಕ್ ಜಕ್ಕಣಕ್ ನಕ್ ಜಕ್ ಜಕ್ಕಣಕ್ ನ ಜಕ್ಕಣಕ್ ನಕ್ ಜಕ್ ಜಕ್ಕಣಕ್ ನಕ್ ಜಕ್ ಜಕ್ಕಣಕ್ ನಕ್ ಜಕ್ ಜಕ್ಕಣಕ್ ನ. ನಾವು ಬಂದೇವ, ನಾವು ಬಂದೇವ ಹುಬ್ಬಳ್ಳಿಯ ಮಠಕ, ನಾವು ಬಂದೇವ ಹುಬ್ಬಳ್ಳಿಯ ಮಠಕ, ಶ್ರೀ ಸಿದ್ಧಾರೂಢ ಅಜ್ಜನ ದರ್ಶನಕ, ಶ್ರೀ ಸಿದ್ಧಾರೂಢ ಅಜ್ಜನ ದರ್ಶನಕ. ಇಲ್ಲಿ ಬರುವುದಕ್ಕ ಪುಣ್ಯ ಮಾಡಿರಬೇಕ,
ಇಲ್ಲಿ ಬರುವುದಕ್ಕ ಪುಣ್ಯ ಮಾಡಿರಬೇಕ,
ದರ್ಶನ ಪಡೆದರ ಜೀವನ ಸಾರ್ಥಕ,
ದರ್ಶನ ಪಡೆದರ ಜೀವನ ಸಾರ್ಥಕ.
ನಾವು ಬಂದೇವ, ನಾವು ಬಂದೇವ ಹುಬ್ಬಳ್ಳಿಯ ಮಠಕ, ನಾವು ಬಂದೇವ ಹುಬ್ಬಳ್ಳಿಯ ಮಠಕ, ಶ್ರೀ ಸಿದ್ಧಾರೂಢ ಅಜ್ಜನ ದರ್ಶನಕ, ಶ್ರೀ ಸಿದ್ಧಾರೂಢ ಅಜ್ಜನ ದರ್ಶನಕ.